ಒಳ್ಳೆ ಸಖತ್ತಾಗಿದೆ ಸಿನಿಮಾ, ತುಂಬಾ ಮಾಸ್ ಎಂಟರ್ಟೈನರ್. ಆಕ್ಚುಲಿ ಕನ್ನಡಕ್ಕೆ ಒಬ್ಬ ಮಾಸ್ ಹೀರೋ ಸಿಕ್ಕಿದ್ರು ಮೇಡಮ್, ತುಂಬಾ ಖುಷಿ ಆಯ್ತು. ಆಕ್ಚುಲಿ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು. ಯುವ ಅವ್ರು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದಾರೆ ಅಂದ್ರೆ, ಆ ಫೈಟ್ಸ್ ಆಗಿರ್ಬೋದು, ಆ ಡ್ಯಾನ್ಸು, ಪರ್ಫಾರ್ಮೆನ್ಸು, ಅಪ್ಪ ಅವರೇ ಕಾಣಿಸ್ತಾರೆ ನಿಜವಾಗ್ಲೂ. ಆಮೇಲೆ ಆ ತಂದೆ ಮಗನ ಸೆಂಟಿಮೆಂಟ್ ಆಗಿರ್ಬೋದು, ಒಳ್ಳೆ ಕತೆ ಇದು. ಯುವ ಅವ್ರಿಗೆ ಇದಕ್ಕಿನ್ನ ಒಳ್ಳೆ ಡೆಬ್ಯೂ ಮೂವಿ ಸಿಗೋದೇ ಇಲ್ಲ. ಲಾಸ್ಟ್ ಅಲ್ಲಿ ಕಣ್ಣಲ್ಲಿ ನೀರ್ ಬಂತು. ಏನಕ್ಕೆ ಅಂದ್ರೆ ನಮ್ಮ ಅಪ್ಪು ಬಾಸ್ ಅವ್ರನ್ನ ಮಿಸ್ ಮಾಡ್ಕೊಂತ ಇದೀವಿ. ಆ ಫೋಟೋಸ್ ನೋಡಿದ್ರೆ ನಿಜವಾಗ್ಲೂ ಮೈಯೆಲ್ಲ ರೋಮಾಂಚನ ಆಯ್ತು. ಆಮೇಲೆ ಸಿನಿಮಾದಲ್ಲಿ ಒಳ್ಳೆ ಕತೆ ಇದೆ ಮೇಡಮ್, ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡೋಂಥ ಸಿನಿಮಾ. ಬಟ್ ಒಂದೇ ಮಾತು ಹೇಳ್ತೀನಿ, ಕನ್ನಡಕ್ಕೆ ಯಂಗ್ ಪವರ್ ಸ್ಟಾರ್ ಸಿಕ್ಕಿದ್ದಾರೆ, ಒಂದು ದೊಡ್ಡ ಮಾಸ್ ಹೀರೋ ಆಗಂತ ಎಲ್ಲಾ ಲಕ್ಷಣಗಳು ನಮ್ಮ ಯುವ ಬಾಸ್ ಅಲ್ಲಿ ಇದೆ. ಆಮೇಲೆ ಅಚ್ಯುತ್ ಅವ್ರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಸುಧಾರಣೆ ಅವರು ತುಂಬಾ ಚೆನ್ನಾಗಿದೆ. Thank you.
ಕರ್ನಾಟಕದಲ್ಲಿ ದೊಡ್ಡ ಮನೆ ದೊಡ್ಡ ಮನೆನೇ. ಇವತ್ತಿಂದ ದೊಡ್ಡ ಮನೆ ಹೊಸ ಅಧ್ಯಾಯ ಶುರು ಆಗಿದೆ. ಯುವ ಗರ್ಜನೆ ಶುರು ಆಗಿದೆ. ಇದು ತುಂಬಾ ಆರ್ಭಟಿಸಿದೆ ಮುಂದೆಗಡೆ.
ಸರ್, ಹೆಂಗಿತ್ತು ಸಿನಿಮಾ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸಿನಿಮಾ ಹೇಗಿತ್ತು?
ಅಪ್ಪು ಎಲ್ಲೋಗಿಲ್ಲ, ಇವ್ರ ಹತ್ರ ಇದಾರೆ, ಇವ್ರ ಜೊತೆ ಇದಾರೆ, ಯುವ ಹತ್ರ ಇದಾರೆ.
ಫಿಲಮ್ಗೆ blockbuster. Thanks madam. ಆ ಫಿಲಮ್ ಯಾವ ತರ ಇದೆ ಅಂತಂದ್ರೆ, ಫಸ್ಟ್ ಒಂದ್ಸಲ ಅವತ್ತು ಹೇಳಿದ್ರು, ನೀವು ಕಾಲರ್ ಎತ್ಕೊಳ್ಳುವಂಗೆ ನಾವು ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಸಂತೋಷ್ ಸರ್ ಒಂದ್ ಮಾತು ಕೊಟ್ಟಿದ್ರು. Sir thank you sir. Appu sir ಒಂದು ಡ್ಯಾನ್ಸ್ ಟ್ರೆಂಡ್ ಸೆಟ್ ಮಾಡ್ಕೊಂಡು ಹೋದ್ರು. ಯುವ ಸರ್ ಫೈಟುನು ಈ ತರ ಮಾಡ್ಬೋದು ಅಂತ ಹೇಳ್ಕೊಟ್ರು. ನಾವು ಸರ್, ನಾನು ಇಲ್ಲೊಂದು ಟ್ಯಾಟೂ ಹಾಕ್ತಿದ್ದೀನಿ ಯುವ ಸರ್ದು, ಒಂದು ಸ್ಟಾರ್, ಅದು ಅಪ್ಪು ಸರ್ದು, ಒಂದು ಯುವ ಸರ್ದು. ಅದಾಗ ತುಂಬಾ ಮಂದಿ ದರ್ಶನ್ ಸರ್ ಫ್ಯಾನ್ ಅಂತ ಹೇಳ್ಕೊಂಡು ಏನೇನೋ ಕಾಲೆಳಿತವ್ರೆ. ದರ್ಶನ್ ಸರ್ ಫ್ಯಾನ್ ಆಗಕ್ ಅವ್ರು ಸಾಧ್ಯನಲ್ಲ. ಯಾಕಂತ ಕೇಳ್ತೀನಿ ಕೇಳಿ. ದರ್ಶನ್ ಸರ್ ಇವರು ಶೂಟಿಂಗ್ ಸೆಟ್ಟಿಗೆ ಬಂದಿದ್ದಾರೆ, ಬಂದ್ಬಿಟ್ಟು ವಿಶ್ ಮಾಡಿ ಹೋಗಿದ್ದಾರೆ. ಆದ್ರೆ ಯಾರೋ ನಾಲ್ಕು ಮಂದಿ ಹೊರಗಡೆ ಇಂಡಸ್ಟ್ರಿ ಅವ್ರು ಬಂದ್ಬಿಟ್ಟು ಸುಮ್ನೆ ಇಲ್ಲಿ ಜಗಳ ತಂದು ಇಡ್ತಾವ್ರೆ. ಅವ್ರಿಗೆಲ್ಲ ಒಂದ್ ಹೇಳ್ತೀನಿ, ನೋಡಿ ಬಂದ್ಬಿಟ್ಟು ಫಿಲಮ್, ಆಮೇಲೆ ನಿಮ್ದೇನ್ ಮೇಲೆ ಬೇಯಿಸ್ಕೋದ್ರೆ ಬೇಯಿಸ್ಕೊಳ್ಳಿ. ಜೈ ಜೈ ಕರ್ನಾಟಕ.
ಚೆನ್ನಾಗಿದೆ ಮೇಡಮ್. ಬಂದು
ಬರೋರು 1000 ಜನ, ಹೋಗೋರು 100 ಜನ, ಇರೋರು 10 ಜನ. ಆ ಇರೋ 10 ಜನ ನಾಳೆ ಒಬ್ನೇ ರಾಜ್ಕುಮಾರ್, ಅವರೇ ನಮ್ಮ yuva rajkumar.
ಹೆಂಗಿತ್ತು ಸಿನಿಮಾ? ಸೂಪರ್. ಹೆಂಗಿತ್ತು ಸರ್ ಸಿನಿಮಾ?
ರಾಜ್ಕುಮಾರ್ ಅವ್ರನ್ನ ಅವ್ರ ಕಣ್ಣು ಯುವನ ಕಣ್ಣಲ್ಲಿ ನೋಡ್ತಾ ಇದ್ದೀವಿ. ಆ ರೀತಿ ತುಂಬಾ ಚೆನ್ನಾಗಿದೆ ಫಿಲಮ್, ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಕನ್ನಡಿಗರು ಒಂದು ಸ್ವಾಭಿಮಾನ ಇದ್ರೆ ಎಲ್ಲರಿಗೂ, ನಮ್ಮ ಕನ್ನಡಿಗರು ನಾವು ಇದು ಅಂತ ಹೇಳ್ಕೊಳ್ಳೋದಾರೆ ಎಲ್ಲರೂ ಬಂದು ಫಿಲಮ್ ನೋಡಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ ರಾಜ್ಕುಮಾರ್ ಮತ್ತೆ ಹುಟ್ಟಿ ಬಂದವರ ಇಲ್ವಾ ಅಂತ.
Thank you sir, thank you sir. ಹೆಂಗಿತ್ತು ಸರ್?
ನಿಜ ಹೇಳ ಸುಳ್ಳು ಹೇಳ್ಬೇಕಾ?
ನಿಜ ಹೇಳಿ ಸರ್, ನಾವು ಅದಕ್ಕೆ ಕಾಯ್ತಾ ಇರೋದು.
ಅಪ್ಪು ಬಾಸ್ ಫಸ್ಟ್ ಫಿಲಮ್ ಅಪ್ಪು ನೋಡಿದೀರಾ? ಅಪ್ಪು ಫಿಲಮ್ ಅಪ್ಪು ಅದಕ್ಕೆ 10 ಪಟ್ಟು ಚೆನ್ನಾಗಿದೆ.
ಹಾ, ನೋಡಿ ನೋಡಿ. 10 ಪಟ್ಟು ಚೆನ್ನಾಗಿದೆ.
10 ಪಟ್ಟು. ಗುರುನ ಶಿಷ್ಯ ಮೀರ್ಸ್ಬೇಕು, ತಂದೆನ ಮಗ ಮೀರ್ಸ್ಬೇಕು. ಪುನೀತ್ ರಾಜ್ಕುಮಾರ್ ಮಗ ಪುನೀತ್ ರಾಜ್ಕುಮಾರ್ ಮೀರ್ಸಿದ್ದಾರೆ. ಅಪ್ಪು ಫಿಲಮ್ ಫಸ್ಟ್ ಫಿಲಮ್ ಇದೆಯಲ್ಲ, ಅದಕ್ಕೆ 10 ಪಟ್ಟು ಚೆನ್ನಾಗಿದೆ. ಎಕ್ಸ್ಟ್ರಾರ್ಡಿನರಿ ಸಿನಿಮಾ, ನೋಡೋದಕ್ಕೆ ಒಂದು ರೋಮಾಂಚನ ಆಗುತ್ತೆ ಫಿಲಮ್.
ಇದು 10ನೇ ಫಿಲಂ ಬರ್ಬೇಕಾಯ್ತಿದು.
ಎಸ್, ಇವತ್ತು ಬಹುನಿರೀಕ್ಷೆಯ yuva rajkumar ನಟನೆಯ ಯುವ ಸಿನಿಮಾ ಫೈನಲಿ ತೆರೆ ಮೇಲೆ ಅಬ್ಬರಿಸಿ ಬೊಬ್ಬಿರ್ದಿದೆ. ಹಾಗಾದ್ರೆ ತಮ್ಮ ಮೊದಲ ಸಿನಿಮಾದಲ್ಲಿ ಯುವ ಅವರು ಯಾವ ರೀತಿ ನಟಿಸಿದ್ದಾರೆ ಅಂತ ನೋಡ್ತಾ ಹೋದ್ರೆ, ಯುವ ಅವರ ಮಾಸ್ ಡೈಲಾಗ್ಗೆ ಪ್ರತಿಯೊಬ್ಬ ಪ್ರೇಕ್ಷಕ ಪ್ರಭು ಕೂಡ ಶಿಳ್ಳೆ ಚಪ್ಪಾಳೆಯನ್ನ ಹಾಕಿದ್ದಾರೆ. ಎಲ್ಲೂ ಕೂಡ ಯುವ ಮೊದಲ ಬಾರಿ ನಟನೆ ಮಾಡಿದ್ದಾರೆ ಅಂತ ಅನಿಸ್ಲೇ ಇಲ್ಲ, ಅಷ್ಟು ಅದ್ಭುತವಾಗಿ ಸಿನಿಮಾವನ್ನ ಮಾಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಸ್ಟಾರ್ ಡೈರೆಕ್ಟರ್ ಅಂತಾನೆ ಹೇಳ್ಬೇಕು ಅವರು ಸಂತೋಷ್ ಆನಂದ್ರಾಮ್ ಅವರು. ಮುಟ್ಟಿದೆಲ್ಲ ಚಿನ್ನ ಅನ್ನೋ ರೀತಿ ಈ ಸಿನಿಮಾದ ಮೂಲಕ ಕೂಡ ಒಳ್ಳೆಯ ಸಂದೇಶವನ್ನ ರವಾನಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಯುವ ಅವರ ಬಳಿ ಒಳ್ಳೆಯ ನಟನೆಯನ್ನ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವತ್ತು 300ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗಿದೆ. ಎಲ್ಲೆಡೆಯೂ ಕೂಡ ಭರ್ಜರಿಯಾಗಿ ಹೌಸ್ಫುಲ್ ಪ್ರದರ್ಶನವನ್ನ ಕಂಡಿದೆ ಅಂತಾನೆ ಹೇಳ್ಬಹುದು. ಬೆಳಗಿನಿಂದಲೇ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಚಿತ್ರಮಂದಿರಗಳಿಗೆ ಬಂದು ಸಿನಿಮಾವನ್ನ ನೋಡಿ ಒಪ್ಪಿದ್ದಾರೆ, ಅಪ್ಪಿದ್ದಾರೆ. ಯುವ ನಟನೆಯನ್ನ ಕೂಡ ಇಲ್ಲಿ ತುಂಬಾನೇ ಹೊಗಳಿದ್ದಾರೆ ಅಂತಾನೆ ಹೇಳ್ಬೋದು. ಅಪ್ಪು ಎಲ್ಲೂ ಹೋಗಿಲ್ಲ, ಅಪ್ಪು ನಮ್ಮೊಂದಿಗೆ ಇದ್ದಾರೆ ಅಂತ ಹೇಳಿ ಸಿನಿಮಾವನ್ನ ನೋಡುತ್ತಾ ಯುವನಲ್ಲಿ ಅಪ್ಪುವನ್ನ ಹುಡುಕುವಂತ ಕೆಲಸವನ್ನ ಅಭಿಮಾನಿಗಳು ಮಾಡಿದ್ರು. ಸೊ ಇಲ್ಲಿ ಗಮನಿಸಬಹುದು, ಯುವ ಸಿನಿಮಾ ರಿಲೀಸ್ಗೂ ಮುನ್ನವೂ ಕೂಡ ಹಾಡುಗಳಿಂದ, ಟೀಸರ್ ಮತ್ತು ಟ್ರೇಲರ್ನಿಂದ ಸದ್ದು ಮಾಡಿತ್ತು. ಇದೀಗ ಸಿನಿಮಾ ರಿಲೀಸ್ ಆದ ಬಳಿಕವೂ ಕೂಡ ಒಂದೊಂದು ಡೈಲಾಗ್ಗಳು, ಒಂದೊಂದು ಆಕ್ಷನ್ಗಳು ಎಲ್ಲವೂ ಕೂಡ ಹತ್ತಿರ ಅಂತ ಅನ್ಸುತ್ತೆ. ಪ್ರತಿಯೊಂದು ಡೈಲಾಗ್ಗಳು ನಮ್ಮ ಜೀವನಕ್ಕೆ ಹತ್ತಿರ ಅಂತ ಅನ್ಸುತ್ತೆ. ತಂದೆಯ ಮೌಲ್ಯ, ಸಂಬಂಧಗಳ ಬೆಲೆ, ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ನಾವು ಎಜುಕೇಶನ್ ಅಂತ ಹೋದಂತ ಸಂದರ್ಭದಲ್ಲಿ ಯಾವ ರೀತಿ ಟೈಮನ್ನ ವೇಸ್ಟ್ ಮಾಡ್ತೀವಿ, ಅದಾದ ಬಳಿಕ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಯಾವ ರೀತಿಯ ಪ್ರಯತ್ನಗಳು ಸಾಗುತ್ತೆ, ತಂದೆ ಅಂತ ಬಂದಾಗ ತಂದೆ ಆ ಮನೆಯ ಆಲದ ಮರ ಹೇಗೆ ನಮ್ಮನ್ನ ಕಾಪಾಡ್ತಾರೆ, ಹೇಗೆ ಸಂಬಂಧಗಳನ್ನ ಉಳಿಸೋದಕ್ಕೆ, ಹೇಗೆ ಜೀವನವನ್ನ ಸಾಗಿಸೋದಕ್ಕೆ ಕಷ್ಟಪಡ್ತಾರೆ, ಹೀಗೆ ಹಲವಾರು ವಿಚಾರವನ್ನ ತುಂಬಾ ಅದ್ಭುತವಾಗಿ ಕಟ್ಟಿಕೊಡುವಂತ ಕೆಲಸವನ್ನ ಇಲ್ಲಿ ಸಂತೋಷ್ ಆನಂದ್ರಾಮ್ ಅವರು ಮಾಡಿದ್ದಾರೆ. ಒಟ್ನಲ್ಲಿ ಯುವ ಸಿನಿಮಾ ನೀವು ಕೊಟ್ಟಂತ ಕಾಸಿಗೆ ಒಂಚೂರು ಲಾಸ್ ಅಂತೂ ಇಲ್ವೇ ಇಲ್ಲ. ಒಳ್ಳೆಯ ಸಂದೇಶದ ಮೂಲಕ ನಾವು ಹೊರಗೆ ಬರ್ಬೋದು. ಒಂದು ಅದ್ಭುತವಾದ ಸಿನಿಮಾ ರಿಲೀಸ್ ಆಗಿದೆ ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು. ಸೊ ಇವತ್ತು ಅವರ ಯುವ ಅವರ ತಂದೆ ಅಂದ್ರೆ ರಾಘಣ್ಣ ಆಗಿರ್ಬೋದು, ಅವರ ಅಮ್ಮ ಮಂಗಳಮ್ಮ ಆಗಿರ್ಬೋದು, ಎಲ್ಲರೂ ಕೂಡ ಕಣ್ಣಂಚಿನಲ್ಲಿ ನೀರನ್ನ ಹಾಕೊಂಡೇ ಸಿನಿಮಾವನ್ನ ನೋಡಿದ್ದಾರೆ. ಮಗನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಕಣ್ಣೀರ್ ಹಾಕ್ಬಿಟ್ಟಿದ್ದಾರೆ. ಒಟ್ನಲ್ಲಿ ಯುವ ಸಿನಿಮಾ ಒಂದು ಅದ್ಭುತವಾದ ಸಿನಿಮಾ ಅಂತಾನೆ ಹೇಳಬಹುದು. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ Yashoda Poojary, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, ಇನ್ ಡಿಜಿಟಲ್ ನಂಬರ್ 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.